ಇದ್ದಾರೆ, ವಿದ್ಯಾರ್ಥಿಗಳು ಕರ್ಕೊಂಡು ಬಂದಿರತಕ್ಕಂಥ ಮೇಷ್ಟ್ರುಗಳಿದ್ದಾರೆ. ಅವರು ಸಹ ನನ್ನ ಮಾತನ್ನ ಒಂದಷ್ಟು ದಕ್ಕಿಸ್ಕೊಳ್ಬಹುದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ಮೂರು ವಿಷಯವನ್ನ ಕುರಿತಂತೆ ಮಾತನಾಡ್ತೀನಿ ಅಷ್ಟೇ, ನಿಮ್ಮ ಸಮಯವನ್ನು ಹೆಚ್ಚು ತೆಗೆದುಕೊಳ್ಳೋದಿಲ್ಲ. ಮೂರೇ ವಿಷಯ. ಒಂದು ವಿಜ್ಞಾನ, ಎರಡು ವೈಜ್ಞಾನಿಕತೆ, ಮೂರು ವೈಚಾರಿಕತೆ. ಈ ಮೂರು ವಿಷಯಗಳನ್ನ ಕುರಿತಂತೆ ನಾನಷ್ಟು ಬಿಡಿಸುವ ಪ್ರಯತ್ನವನ್ನ ಮಾಡ್ತೀನಿ. ನನ್ನ ಮಾತುಗಳು ವೇದಿಕೆ ಮೇಲೆ ಕೂತ್ಕೊಂಡಿರ್ತಕ್ಕಂಥವ್ರಿಗಲ್ಲ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಕಣ್ಣೆದುರುಗಡೆ ಇರುವುದರಿಂದ ನಿಮ್ಮನ್ನ ಅಡ್ರೆಸ್ ಮಾಡಿ ನಾನು ಮಾತನಾಡ್ತಾನೆ. ನಾನು ಮಾತನಾಡೋದು ಏನಾದ್ರೂ ಸಮಸ್ಯೆ ಅನ್ಸಿದ್ದಲ್ಲಿ ನೀವು ಪ್ರಶ್ನೆ ಮಾಡಬಹುದು ಮಧ್ಯನೇ ನಿಂತ್ಕೊಂಡು. ಯಾಕೆ ಅಂತಂದ್ರೆ ಪ್ರಶ್ನಿಸೋದೇ ಏನನ್ನೂ ಒಪ್ಪಿಕೊಳ್ಳಬೇಡಿ. ಎಚ್ ನರಸಿಂಹಯ್ಯನವರು ಅವರ ಕುತ್ಕೊಂಡಿರ್ತಕ್ಕಂಥ ನ್ಯಾಷನಲ್ ಕಾಲೇಜ್ ಹಿಂದ್ಗಡೆ, ನ್ಯಾಷನಲ್ ಕಾಲೇಜಲ್ಲಿ ಒಂದು ಡೆಸ್ಕ್ ಅಲ್ಲಿ ಕುತ್ಕೊಂಡಿದ್ರಲ್ಲ, ಚೇರ್ ಹಿಂದ್ಗಡೆ ಬರ್ಕೊಂಡಿದ್ದೇನಪ್ಪ ಅಂತಂದ್ರೆ, ಪ್ರಶ್ನಿಸದೆ ಏನನ್ನೂ ಒಪ್ಕೊಳ್ಬೇಡಿ. ನಾನು ಪ್ರತಿ ತರಗತಿಯಲ್ಲಿ ಹೇಳೋದಷ್ಟೇ, ಪ್ರಶ್ನಿಸದೆ ಏನನ್ನೂ ಒಪ್ಕೊಳ್ಬೇಡಿ. ಹಾಗಾಗಿನೇ ನಾನು ಮಾತನಾಡಿದ ಸತ್ಯೋ ಸುಳ್ಳು ಅನ್ನೋದಕ್ಕೆ ನೀವು ಪ್ರಶ್ನೆ ಮಾಡಬಹುದು. ಮೊದಲನೇದಾಗಿ ನಾನು ವಿಜ್ಞಾನ ಅಂದ್ರೆ ಏನು ಅಂತ ನಿಮ್ ಕಾಲೇಜಿನ ತರಗತಿಗಳಲ್ಲೆಲ್ಲಾನು ಬಹಳಷ್ಟು ಹೇಳಿರ್ತಾರೆ. ಸೈನ್ಸ್ ವಿಜ್ಞಾನ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ನಾನೊಂದ್ ಸ್ವಲ್ಪ ನೆನಪಿಸ್ತೀನಿ ಅಷ್ಟೇ ನಿಮ್ಗೆ. ಅದನ್ನ ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ, ಸಂಶೋಧನೆಗಳಿಂದ ಕೂಡಿದ ಜ್ಞಾನವೇ ವಿಜ್ಞಾನ ಅಂತ. ಸಂಶೋಧನೆಗಳಿಂದ ಕೂಡಿದ ಜ್ಞಾನವೇ ವಿಜ್ಞಾನ. ಇದೇನ್ ಸರ್ ನೀವು ನಮ್ಗೆಲ್ಲ ಗೊತ್ತಿರೋದಲ್ವೇ ಅಂತ ಹೇಳ್ಬಿಟ್ಟು ನಿಮ್ಗೆ ಅನ್ನಿಸ್ಬೋದು ಮಕ್ಳೇ. ಆದ್ರೆ ಅದನ್ನ ಗೊತ್ತಿರೋದನ್ನ ಮತ್ತೊಮ್ಮೆ ನೆನಪು ಮಾಡ್ಕೊಳ್ಬೇಕಾಗಿದೆ. ಯಾಕೆ ನೆನಪು ಮಾಡ್ಕೊಳ್ಬೇಕಾಗಿದೆ ಅಂತಂದ್ರೆ, ವಿಜ್ಞಾನವನ್ನು ಮರೆಮಾಚಿಗೆ ತಳ್ಳಲು, ನಮ್ಮ ಪರದೆಯಿಂದ ಆಚೆ ತಳ್ಳುವಂತಹ ಸ್ಥಿತಿ, ಮೌಢ್ಯತೆಗಳು ನಮ್ಮ ಎದುರುಗಡೆ ರಾರಾಜಿಸಬೇಕಾದಂತಹ ಸಂದರ್ಭದಲ್ಲಿ ವಿಜ್ಞಾನವನ್ನ ಕುರಿತಂತೆ ಮರು ವ್ಯಾಖ್ಯಾನ ಅಥವಾ ಮತ್ತೊಮ್ಮೆ ಆ ವ್ಯಾಖ್ಯಾನಗಳನ್ನ ಅವಲೋಕಿಸ್ಕೊಳ್ಳೋದು ಮುಖ್ಯ ಅಂತ ನಾನು ಪರಿಭಾವಿಸ್ಕೊಂಡಿದ್ದೇನೆ. ಅಂದ್ರೆ ಸಂಶೋಧನೆಗಳಿಂದ ಕೂಡಿರ್ತಕ್ಕಂಥ ಜ್ಞಾನವೇ ವಿಜ್ಞಾನ. ಅಂದ್ರೆ ಒಂದು ವಿಷಯವನ್ನ ನಿಕಷಕ್ಕೆ ಒಡ್ಡಿ ಅಥವಾ ಪ್ರಯೋಗಕ್ಕೆ ಒಳಪಡಿಸಿ ಅದು ಕೊಡುವ ಫಲಿತಾಂಶವೇ ವಿಜ್ಞಾನ ಅಂತ ನಾವು ತಿಳ್ಕೋಬೇಕಾಗಿದೆ. ಒಂದು ಯಾವುದೇ ವಿಷಯ ಆಗ್ಲಿ, ನಾವು ಒಂದು ವಿಷಯವನ್ನ ಕುರಿತಂತೆ ಅಮೂಲಾಗ್ರವಾಗಿ ಅದು ಸತ್ಯ ಹುಡುಕುವ ಪ್ರಯತ್ನವನ್ನ ಮಾಡ್ತೀವಿ, ಪ್ರಯೋಗದಲ್ಲಿ ಇಡ್ತೀವಿ. ಅದು ಸತ್ಯ ಅಂತ ನಮ್ಮ ಫಲಿತಾಂಶ ಬಂದಾಗ ಸತ್ಯ ಅಂತ ಒಪ್ಕೊಂತೀವಿ, ಸುಳ್ಳು ಅಂತ ಬಂದಾಗ ಅದು ಸುಳ್ಳು ಅಂತ ನಾವು ಒಪ್ಕೊಳ್ತೇವೆ. ಇದು ಬಹಳ ಮುಖ್ಯವಾಗಿರುತ್ತೆ. ವಿಜ್ಞಾನಕ್ಕಿರ್ತಕ್ಕಂಥ ದೊಡ್ಡ ಶಕ್ತಿ ಏನಪ್ಪಾ ಅಂತಂದ್ರೆ, ಸತ್ಯವನ್ನ ಸತ್ಯವೆಂತಲೂ ಸುಳ್ಳನ್ನ ಸುಳ್ಳೆಂತಲೂ ಅದು ಸದಾಕಾಲ ಒಪ್ಪಿರುತ್ತದೆ ಅಂತ. ಈಗ 3 ತಿಂಗಳಿಂದ ಒಂದು ಸಂಶೋಧನೆ ಆಯ್ತು, ಅದು ಸತ್ಯ ಅಂತ ಪರಿಭಾವನೆ ಆಯ್ತು. ಆ 3 ತಿಂಗಳಲ್ಲಿ ಅದು ಸತ್ಯ ಅಂತ ಹೇಳ್ಬಿಟ್ಟು ನಾವು ಒಪ್ಕೊಂಡ್ವಿ. 3 ತಿಂಗಳಾದ ನಂತರ ಅದ್ರ ಬಗ್ಗೆ ಇನ್ನೊಂದು ಸಂಶೋಧನೆ ಆಯ್ತು, ಹಿಂದೆ ಸಂಶೋಧನೆ ಆಗಿರ್ತಕ್ಕಂಥ ಸುಳ್ಳು ಅಂತ ಬಂತು. ಹಾಗಾಗಿ ಈಗಿರ್ತಕ್ಕಂಥ ಸತ್ಯ ಅಂತ ಒಪ್ಕೊಂಡ್ವಿ. ಅದೇ ವಿಜ್ಞಾನಕ್ಕಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿ. ಆದರೆ 3000 ವರ್ಷಗಳ ಇತಿಹಾಸದ ಒಳಗಡೆ ನಾವು ಈ ಮೌಢ್ಯತೆಗಳನ್ನು ಒಪ್ಕೊಂಡು ಬಂದಿದ್ದೀವಲ್ಲ.
ಈ ಶಾಸ್ತ್ರಗಳನ್ನು ಒಪ್ಕೊಂಡು ಬಂದಿದ್ದೀವಲ್ಲ, ಈ ಪುರಾಣಗಳನ್ನು ಒಪ್ಕೊಂಡು ಬಂದಿದ್ದೀವಲ್ಲ, ಯಾಕೆ ಅಂತಂದ್ರೆ ಅವ್ರು ಹಿರಿಯರು ಹೇಳಿದಾರಂತ ಅಥವಾ ಮುನಿವರ್ಯರು ಹೇಳಿದಾರಂತ, ನಮ್ಮ ಜ್ಞಾನ ಪರಂಪರೆಗಳು ಹೇಳಿದಾವಂತ ಒಪ್ಕೊಂಡು ಬಂದಿದ್ದೀವಲ್ಲ, ಅದು ಸುಳ್ಳು. ನೀವು ವಿಜ್ಞಾನಕ್ಕಿರ್ತಕ್ಕಂಥ ದೊಡ್ಡ ಶಕ್ತಿ ಏನಪ್ಪ ಅಂದ್ರೆ ನೀವು ಅದನ್ನ ಪ್ರಯೋಗಾಲಯಕ್ಕೆ ಒಡ್ಡದೆ ಏನನ್ನೂ ಒಪ್ಪಿಕೊಳ್ಳುವುದಿಲ್ಲ ಮತ್ತು ಅದು ಏನನ್ನೂ ನಮಗೆ ಫಲಿತಾಂಶ ಕೊಡುವುದಿಲ್ಲ. ಇದು ವಿಜ್ಞಾನ ಅಂದ್ರೆ ಏನು. ಮತ್ತೊಂದು ವೈಜ್ಞಾನಿಕತೆ. ವಿಜ್ಞಾನ ನೀಡಿದ ಫಲಿತಾಂಶವನ್ನ ಸತ್ಯ ಎಂದು ನಂಬುವುದು. ಒಂದು ವಿಜ್ಞಾನ ಏನ್ ಮಾಡುತ್ತೆ, ಒಂದು ಫಲಿತಾಂಶವನ್ನ ಕೊಡುತ್ತೆ. ನಿಮ್ಗೊಂದು ಉದಾಹರಣೆ ಹೇಳ್ತೇನೆ ನಾನು. ವಿಜ್ಞಾನ ಏನ್ ಹೇಳುತ್ತೆ ನೋಡಿ, ನಮ್ಗೆಲ್ಲ ತಿಳಿದಿರೋದೇನಪ್ಪ ಅಂತಂದ್ರೆ, ನಾವೆಲ್ಲ ಯಾರ ಮಕ್ಕಳು? ನಮ್ ಪ್ರಶ್ನೆ ಇರೋದು, ನಾವೆಲ್ಲ ಯಾರ ಮಕ್ಕಳು? ಪ್ರಶ್ನೆ ಇದೆ, ನಾವೆಲ್ಲ ಯಾರ ಮಕ್ಕಳು? ಸಾಮಾನ್ಯಗಂತೂ ನಾವೆಲ್ಲ ದೇವರ ಮಕ್ಕಳು ಅಂತ ಹೇಳ್ಬಿಟ್ಟು. ಮತ್ತೆ ಮನುಷ್ಯ ಈ ಜಗತ್ತಿನಲ್ಲಿ ಸೃಷ್ಟಿಯಾಗಿರ್ತಕ್ಕ ಪ್ರತಿ ಅಣು ರೇಣು ತೃಣ ಕಾಷ್ಟಗಳಲ್ಲಿ ಜೀವ ಇರ್ಲಿಕ್ಕೆ ಕಾರಣ ಭಗವಂತ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಹಾಗಾಗಿ ನಾವು ಹುಟ್ಲಿಕ್ಕೆ ಮೂಲ ಕಾರಣ ದೇವರು ಅಂತ ಪರಿಭಾವಿಸಿದ್ದೇವೆ. ಆದ್ರೆ ಯಾರೋ ಒಬ್ಬ ವ್ಯಕ್ತಿ ಹೇಳ್ದ, ಮನುಷ್ಯ ದೇವರಿಂದ ಹುಟ್ಟಿಲ್ಲ, ಮಂಗನಿಂದ ಮಾನವನಾದ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟ. ಅದನ್ನೇ ವಿಕಾಸವಾದ ಸಿದ್ಧಾಂತ ಅಂತ ನಾವು ಕರೆದ್ವಿ. ನೋಡಿ, ಸೈನ್ಸ್ ಏನ್ ಹೇಳುತ್ತೆ, ಮಂಗನಿಂದ ಮಾನವನಾದ ಅಂತ. ಆದ್ರೆ ನಮ್ಮ ಅಪ್ಪ ಅಮ್ಮ ಏನ್ ಹೇಳ್ತಾರೆ, ನೀನ್ ದೇವ್ರ ವರದಿಂದ ಹುಟ್ಟಿದೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ನಮ್ ಸೈನ್ಸ್ ಅನ್ನು ನಂಬಬೇಕು, ನಮ್ಮ ಹಿರಿಯರು ಅಥವಾ ನಮ್ಮ ಹಿಂದೆ ಪರಂಪರೆಯಲ್ಲಿ ಮುನಿವರಿಯರು ಹೇಳಿದ್ದಾರೆ ಅಂತ ಅದನ್ನ ನಂಬಬೇಕು? ಯಾವ್ದನ್ನ ನಂಬಬೇಕು ಮಕ್ಕಳೇ? ಸೈನ್ಸ್ ಅನ್ನ? ಹಂಗಾರೆ ಹಿರಿಯರು ನಮ್ಮ ಪರಂಪರೆ ಹೇಳಿರ್ತಕ್ಕಂಥ ಮುನಿವರಿಯರು ಹೇಳೋದು ನಂಬೋದ್ ಬೇಡ್ವಾ? ಇದು ನಿಮ್ಮ ಎದುರುಗಡೆ ಇವಾಗ ಪ್ರಶ್ನೆ ಮೂಡಿದೆ, ಅದಕ್ಕೆ ನೀವು ಅನುಮಾನಾಸ್ಪದವಾಗಿ ಕುತ್ಕೊಂಡಿದ್ದೀರಿ. ಅಂದ್ರೆ ಸೈನ್ಸ್ ನಮ್ಮ ಎದುರುಗಡೆ ಏನ್ ಹೇಳುತ್ತಪ್ಪ ಅಂತಂದ್ರೆ, ಮಂಗನಿಂದ ಮಾನವ, ಮೊದಲು ಮನುಷ್ಯ ಏಕಾಣು ಜೀವಕೋಶದಿಂದ ಆರಂಭ ಆಗಿ ಈಗ ಕೋಟ್ಯಾಂತರ ಜೀವಕೋಶ ನಮ್ಮ ದೇಹದಲ್ಲಿ ಇದೆ. ಹಾಗಾಗಿನೇ ಮನುಷ್ಯ ಮಂಗನಿಂದ ಮಾನವನಾದ, ಅಮೀಪ ಎನ್ನುವುದು ನಮ್ಮಿಂದ ನಮ್ಮ ಮೂಲ ವಂಶಜ ಅಂತ ನಾವು ಗುರುತಿಸ್ಕೊಳ್ತೇವೆ. ಸೊ ಅದನ್ನ ಸತ್ಯ ಎಂದು ತಿಳಿಯುವುದು ವೈಜ್ಞಾನಿಕತೆ. ಮೊದಲನೇದು ವಿಜ್ಞಾನ ಅಂದ್ರೆ ಅರ್ಥ ಆಯ್ತು, ವೈಜ್ಞಾನಿಕತೆ ಅಂದ್ರೆ ಏನಾಯ್ತು. ಈಗ ವೈಚಾರಿಕತೆ. ವೈಚಾರಿಕತೆ ಅಂತಂದ್ರೆ ವಿಜ್ಞಾನ ಮತ್ತು ವೈಜ್ಞಾನಿಕತೆ ಇವೆರಡನ್ನು, ಈ ಎರಡು ವಿಷಯಗಳನ್ನು ಒಂದು ವಿಮರ್ಶೆಯ ಒರೆಗಲ್ಲಿಗೆ ಹಚ್ಚಿ ಅದರ ಒಳಿತು ಕೆಡುಕುಗಳನ್ನು ಗುರುತಿಸಿ ಒಳಿತನ್ನು ಸ್ವೀಕರಿಸಿ ಕೆಡುಕನ್ನ ನಿರಾಕರಿಸುವುದೇ ವೈಚಾರಿಕತೆ ಅಂತ ಹೇಳ್ಬಿಟ್ಟು. ಈ ಮೂರೇ ಅರ್ಥ ನಿಮ್ಮ ಬದುಕಿನಲ್ಲಿ. ಮಕ್ಕಳೇ ಕೇಳಿಸ್ಕೊಳ್ಳಿ, ನಿಮ್ಮ ಬದುಕಿನಲ್ಲಿ ಪರಿವರ್ತನೆ ಆಗ್ಬೇಕಂತಂದ್ರೆ ಒಂದು ವಿಜ್ಞಾನವನ್ನ ನೀವು ಅರ್ಥ ಮಾಡ್ಕೋಬೇಕು, ಎರಡನೇದು ವೈಜ್ಞಾನಿಕತೆಯನ್ನ ಅರ್ಥ ಮಾಡ್ಕೋಬೇಕು, ಮೂರನೇದು ವೈಚಾರಿಕತೆಯನ್ನ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಈಗ ನಾವು ವಿಜ್ಞಾನ, ವೈಜ್ಞಾನಿಕತೆ ಮತ್ತು ವೈಚಾರಿಕತೆಯನ್ನು ಅರ್ಥ ಮಾಡಿಕೊಂಡು ಇನ್ನೊಂದು ಪದ ಇದೆ, ಸಾಮಾನ್ಯವಾಗಿ ಅದೆಲ್ಲ ಸಂದರ್ಭದಲ್ಲೂ ಬಳಕೆಯಾಗುವ ಪದ, ವಿಚಾರವಾದ ಅಂತ ಹೇಳ್ಬಿಟ್ಟು. ಇದು ವಿಚಾರವಾದಿ.
ಹುಲಿಕಲ್ ನಟರಾಜ್ ಅವ್ರಿಗೆ ಏನಿತ್ತು, ಆರಾಮಾಗಿ ಅವ್ರು ಬರುವಂತಹ ಪೆನ್ಷನ್ ಮತ್ತು ಅವ್ರಿಗೆ ಬರ್ಬೋದಾಗಿರ್ತಕ್ಕಂಥ ಎಲ್ಲ ಆದಾಯ ತಗೊಂಡು ಒಂದೆಲ್ಲಾದ್ರೂ ಅಲ್ಲಿ ದೊಡ್ಡಬಳ್ಳಾಪುರದ ಹತ್ರ ಒಂದು 10 ಎಕರೆ ಜಮೀನ್ ತಗೊಂಡು ಆರಾಮಾಗೆ ರಿಟೈರ್ಡ್ ಆದ್ಮೇಲೆ ತೋಟ ಗೀಟ ಬೆಳೆಸಿ ರಿಟೈರ್ಡ್ ಆದ್ಮೇಲೆ ಒಂದು 2 ಅಂತಸ್ತದ ಮನೆ ಕಟ್ಕೊಂಡು ಅದರ ಮೇಲೆ ಒಂದು ತೂಗು ಮಂಚ ಹಾಕೊಂಡು ಆರಾಮಾಗಿರ್ಬೋದಾಗಿತ್ತು. ಬಟ್ ಅವ್ರು ಇದಕ್ಕೆ ಯಾಕೆ ರಿಸ್ಕ್ ತಗೊಂಡ್ರು? ಯಾಕೆ ರಿಸ್ಕ್ ತಗೊಂಡ್ರು ಅಂತಂತಂದ್ರೆ ಅವರೊಳಗಡೆ ವಿಜ್ಞಾನ, ವೈಜ್ಞಾನಿಕತೆ ಮತ್ತು ವಿಚಾರವಂತಿಕೆ ಅನ್ನೋದು ಮೂಡಿದ್ರಿಂದ ಅವ್ರು ಮಲಗಕ್ ಬಿಡ್ಲಿಲ್ಲ, ಹಣ ಮಾಡಕ್ಕೂ ಬಿಡ್ಲಿಲ್ಲ ಅವರನ್ನ. ಅದಕ್ಕೆ ನನಗ್ ತಿಳಿದಿದೆ, ಇನ್ಯಾರಿಗಾದ್ರೂ ತಿಳಿಸೋಣ ಅಂತ ಹೊರಡುವುದೇ ವಿಚಾರವಾದಿ. ವಿಜ್ಞಾನ, ವೈಚಾರಿಕತೆ, ವೈಜ್ಞಾನಿಕತೆ ಮತ್ತು ವಿಚಾರವಾದ. ವಿಚಾರವಾದದ ಒಳಗಡೆ ನೀವು ಒಮ್ಮೆ ಪ್ರವೇಶ ಮಾಡಿದ್ರೆ ಸಾಕು, ಅದರಿಂದ ಹೊರಗಡೆ ಬರಲು ಸಾಧ್ಯವೇ ಇಲ್ಲ. ಅದು ಯಾವಾಗ್ಲೂ ವಿಚಾರ ಎನ್ನುವುದು ಯಾವಾಗ್ಲೂ ಇನ್ನೊಬ್ರಿಗೆ ಹೇಳ್ಬೇಕು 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 ಅಂತ ಹೇಳ್ಬಿಟ್ಟು ಅನ್ನಿಸ್ತಿರುತ್ತದೆ. ಯಾಕೆ ಅಂತಂದ್ರೆ ಈ ಜಗತ್ತಿನಲ್ಲಿ ಬಹಳಷ್ಟು ಮಿಥ್ಯೆಗಳನ್ನ ಏರಿಕೊಂಡು ಬರಲಾಗಿದೆ ಅಂತ, ಸುಳ್ಳುಗಳನ್ನ ಏರ್ಕೊಂಡು ಬರಲಾಗಿದೆ. ಸತ್ಯ ಗೊತ್ತಾದ ನಂತರ ನಮಗೆ ಆ ಸತ್ಯ ನಮ್ಮ ಎದುರುಗಡೆ ನರ್ತಿಸುವಾಗ, ಸುಳ್ಳು ನಮ್ಮ ಎದುರುಗಡೆ ನರ್ತಿಸುವಾಗ ಸತ್ಯ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಅನ್ಸುತ್ತೆ. ಆ ಅನ್ಸಿದಂತಹ ಸಂದರ್ಭದ ಒಳಗಡೆ ನಮ್ಮನ್ನ ಮಲಗಿಸ್ಲಿಕ್ಕೆ ಬಿಡೋದಿಲ್ಲ. ಬಹುಶಃ ಹುಲಿಕಲ್ ನಟರಾಜ್ ಅವರನ್ನ ಅವ್ರನ್ನ ಮಲಗಿಸೋದೆಲ್ಲ ಹೋಗ್ಲಿ, ಅವ್ರ ಪಾಪ ಅವ್ರ ಮನೆಯವರನ್ನು ಮಲಗಿಸೋದಿಲ್ಲ. ಅದು ಇಲ್ಲೇ ಅವ್ರ ಪಾಪ ಅವ್ರು ಎಲ್ಲಿಗನ ಹೋಗ್ಲಿ, ಮೇಡಮ್ ಅವ್ರನ್ನು ಕರ್ಕೊಂಡ್ ಬರ್ತಾರೆ. ವಿಚಾರ ಹಂಗ ಮನೆ ಇವ್ರು ಹೋಗ್ಲಿ, ಅವ್ರ ಮನೆಯವರು ಹೋಗ್ಲಿ, ಅವ್ರ ಮಗಳನ್ನು ತಯಾರು ಮಾಡಿದ್ದಾರೆ. ಇದೇ ವಿಚಾರಕ್ಕಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಏನಪ್ಪಾ ಅಂತ ಅದು ಮಲಗಲಿಕ್ಕೆ ಬಿಡುವುದಿಲ್ಲ, ಅದು ಮಲಗಲಿಕ್ಕೆ ಬಿಡುವುದಿಲ್ಲ. ಹಾಗಾಗಿನೇ ಆ ಇಂತಹ ವಿಚಾರವಾದಿಗಳ ಗುಂಪು ಇದೆಯಲ್ಲ, ಬಹಳ ಸಣ್ಣದು. ಹಾಗೆ ನೋಡೋದಾದ್ರೆ 99%, 100ರಲ್ಲಿ 99% ಅದಿದ್ರೆ 1% ವಿಚಾರವಾದಿಗಳ ಸಂಖ್ಯೆ ಇಲ್ಲ, ಬಹಳ ಚಿಕ್ಕದಾದಂಥದ್ದು. ಆದರೆ ಇದು ನಮ್ಮ ಮುಂದೆ ಇಡುವ ಜ್ಞಾನ ಇದೆಯಲ್ಲ, ಇದು ಬಹಳ ದೊಡ್ಡದು. ಇದು ನಮ್ಮ ಮುಂದೆ ಇಡುವ ಜ್ಞಾನ ಇದೆಯಲ್ಲ, ಅದು ಬಹಳ ದೊಡ್ಡದು. ಅಷ್ಟೇ ಅಲ್ಲ, ಅದನ್ನು ಅರಗಿಸಿಕೊಳ್ಳಲು ನಮ್ಗೊಂದು ವಿಶೇಷವಾಗಿರ್ತಕ್ಕಂಥ ಮಾನಸಿಕ ಸ್ಥಿತಿ ತಯಾರಾಗಬೇಕಾಗುತ್ತದೆ. ವಿಶೇಷವಾಗಿರ್ತಕ್ಕಂತಹ ಮಾನಸಿಕವಾದ ಸ್ಥಿತಿ ತಯಾರಾಗಬೇಕಾಗುತ್ತೆ. ಹಾಗಾಗಿನೇ ವಿಚಾರವಾದಿಗಳು ಎಂದರೆ ಮನುಷ್ಯನ ಅರಿವಿನ ಸ್ಫೋಟನೆಯನ್ನ ಮಾಡುವಂತಹವರು. ಮನುಷ್ಯನ ಒಳಗಡೆ ಒಂದು ಅರಿವಿನ ಸ್ಫೋಟವನ್ನ ಮಾಡುವಂತಹ. ಬೇಕಾದ್ರೆ ಇದಕ್ಕೆ ಯಾರು ಬೇಕಾದ್ರೂ ಸೇರ್ಕೋಬಹುದು, ಮಕ್ಕಳೇ ನೀವು ಸೇರ್ಕೋಬಹುದು ಇದಕ್ಕೆ. ಇದಕ್ಕೆ ಬಹಳ ಸರಳ ಏನಪ್ಪಾ ಅಂತಂದ್ರೆ, ಇಲ್ಲೇನು ಯಾವ್ದನ್ನು ತಿರುಪತಿ ತಿಮ್ಮಪ್ಪಗೂ ಹೋಗ್ಬೇಕಾಗಿಲ್ಲ, ಧರ್ಮಸ್ಥಳ ಮಂಜುನಾಥನ್ಗೂ ಹೋಗ್ಬೇಕಾಗಿಲ್ಲ, ಅಲ್ಲಿ ಶ್ರೀಕೃಷ್ಣನ್ ಉಡುಪಿ ಶ್ರೀಕೃಷ್ಣ ಹತ್ರನೂ ಹೋಗ್ಬೇಕಾಗಿಲ್ಲ. ಒಂದ್ ಐದಾರು ಜನದ ಹತ್ರ, ವಿಚಾರವಾದಿಗಳ ಹತ್ರ ಮಾತಾಡಿ ನಿಮ್ಮ ಮನಸ್ಸು ಅದು ಸರಳವಾಗಿ ನಿಮ್ಮನ್ನು ಒಳ ಪ್ರವೇಶವನ್ನ ಮಾಡ್ಕೊಳ್ಳುತ್ತೆ. ಇದು ಯಾರು ಬೇಕಾದ್ರೂ ಸೇರ್ಕೋಬಹುದು. ಆದ್ರೆ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇದರಲ್ಲಿ ಒಮ್ಮೆ ಬಂದ್ರೆ ನೀವು ಹೊರಗಡೆ ಹೋಗಕ್ಕೆ ಸಾಧ್ಯ ಇಲ್ಲ.
ಈ ವಿಚಾರವಾದದೊಳಗಡೆ ನೀವು ಒಮ್ಮೆ ಬಂದ್ರೆ ಇದರಿಂದ ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಸತ್ಯ ಎನ್ನುವುದು ನಮಗೆ ಗೊತ್ತಾಗಿದ ತಕ್ಷಣ ಸುಳ್ಳಿನ ಬಗ್ಗೆ ನಮ್ಗೆ ದ್ವೇಷ ಹುಟ್ಟುತ್ತದೆ. ಸತ್ಯದ ಬಗ್ಗೆ ನಮ್ಗೆ ಅಪಾರವಾದ ಪ್ರೀತಿ ಹುಟ್ಟಿದಾಗ ಸುಳ್ಳಿನ ಬಗ್ಗೆ ಬಹಳ ದ್ವೇಷ ಹುಟ್ಟುತ್ತದೆ. ಹಾಗಾಗಿನೇ ನೀವೊಮ್ಮೆ ಇದ್ರೊಳಗಡೆ ಬಂದ್ರೆ ಇದರಿಂದ ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಸತ್ಯಕ್ಕೆ ಬಹಳ ದೊಡ್ಡ ಬಲ. ಎಷ್ಟು ದೊಡ್ಡ ಬಲ ಅಂತಂತಂದ್ರೆ, ಇದುವರೆಗೂ ನಮ್ಮ ಹುಲಿಕಲ್ ನಟರಾಜ್ ಅವ್ರಿಗೆ ಎಷ್ಟು ಜನ ಕೊಲೆ ಬೆದರಿಕೆ ಹಾಕಿರ್ಬಹುದು, ನಿಮ್ಮನ್ನ ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಷ್ಟು ಜನ ಹಾಕಿರ್ಬೋದು. ಎಲ್ಲಿ ಟಿವಿ ಮಾಧ್ಯಮಗಳಲ್ಲೂ ಸಹ ಅವ್ರು ನಡೆಸ್ತಕ್ಕಂಥ ಪ್ಯಾನೆಲ್ ಡಿಸ್ಕಷನ್ ಒಳಗಡೆನೂ ಅರ್ಧಕ್ಕನೆ ನಿಂತು ಹೊರಗಡೆ ಬಂದಿರತಕ್ಕಂಥದ್ದು. ಸೊ ಇದು ಬಹಳ ಬಲಿಷ್ಠವಾಗಿರುತ್ತೆ. ವೈಜ್ಞಾನಿಕ ಜ್ಞಾನ ಎನ್ನುವುದು ತುಂಬಾ ಬಲಿಷ್ಠವಾದದ್ದು. ಎಷ್ಟು ಬಲಿಷ್ಠವಾದದ್ದು ಅಂತಂದ್ರೆ ನಿಮ್ಗೊಂದು 1000 ಆನೆಗಳ ಬಲದಷ್ಟು, ಅಷ್ಟು ಬಲಿಷ್ಠವಾದದ್ದು. ಹಾಗಾಗಿನೇ ಇದನ್ನ ನಾವು ಅಳವಡಿಸಿಕೊಳ್ಳಬೇಕು. ಆದ್ರೆ ನಾವು ಅಳವಡಿಸಿಕೊಳ್ಳಲ್ಲಿ ನಮ್ಗಿರ್ತಕ್ಕಂಥ ಸಮಸ್ಯೆ ಏನಪ್ಪಾ ಅಂತಂದ್ರೆ ಎರಡು ಅಂಶಗಳು. ಒಂದು ಭೀತಿ, ಮತ್ತೊಂದು ಭ್ರಾಂತಿ ಅಂತ. ಒಂದು ಭೀತಿ, ಭೀತಿ ಅಂದ್ರೆ ಭಯ, ಭ್ರಾಂತಿ ಅಂದ್ರೆ ಭ್ರಮೆ. ನಾನು ಇದನ್ನ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ. ಭೀತಿ ಅಂದ್ರೆ ನೀವೆಲ್ಲ ದೆವ್ವ ನೋಡಿದೀರಾ? ನೋಡಿದೀರಾ? ನೋಡಿಲ್ಲ. ಆದ್ರೆ ಅದ್ರ ಬಗ್ಗೆ ಭಯ ಇದೆಯಾ ತಾನೆ? ದೆವ್ವ ಎಂದರೆ ಭಯ, ದೇವರು ಎಂದರೆ ಭ್ರಮೆ. ಇವೆರಡು ಅಂಶವನ್ನು ತಿಳ್ಕೋಬೇಕು ನಾವು. ದೆವ್ವ ಎಂದರೆ ಭೀತಿ, ದೆವ್ವ ಎಂದರೆ ಭೀತಿ, ದೇವರು ಎಂದರೆ ಭ್ರಮೆ. ಇವೆರಡನ್ನ ಈ ಲೋಕಕ್ಕೆ ಬರುವುದಕ್ಕಿಂತ ಮುಂಚಿತವಾಗಿಯೇ ಮಕ್ಕಳಿಗೆ ಬೋಧನೆ ಮಾಡಲಾಗುತ್ತದೆ. ಇದನ್ನೆಲ್ಲ ಮಕ್ಕಳು ತಿಳ್ಕೊಳ್ಬೇಕಾಗಿದೆ. ಅಮ್ಮನ ಗರ್ಭದಲ್ಲಿದ್ದಂತ ಸಂದರ್ಭದೊಳಗಡೆನೆ ಮಗುಗೆ ಆ ದೇವರು, ಈ ದೇವರು, ಈ ದೇವರು, ಆ ದೇವರು ಅಂದ್ರೆ ಭಯ ಆಗುತ್ತೆ. ಯಾಕಂದ್ರೆ ಕತ್ಲಲ್ಲಿ ದೆವ್ವ ಇರ್ತವೆ ಅಂತ ನಮ್ಗೆ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ದೆವ್ವ ಎಲ್ಲೆಲ್ಲಿದ್ದಾವೆ? ಸಾಮಾನ್ಯವಾಗಿ ನೀವು ಯಾರು ಕೇಳಿದ್ರೆ ಹೇಳ್ತೀರಾ, ದೆವ್ವ ಹುಣಸೆ ಮರದಲ್ಲಿ ಇದೆ ಅಂತ, ಅಲ್ಲಿದೆ, ಒಂಟಿ ಮರ ಇದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಹಾಗಾಗಿನೇ ದೆವ್ವದ ಬಗ್ಗೆ ಭೀತಿ, ದೇವರ ಬಗ್ಗೆ ಒಂದು ಭ್ರಮೆಯನ್ನ ನಿರ್ಮಾಣ ಮಾಡಿದೆ. ದೇವರು ಎನ್ನುವುದೊಂದು ಭ್ರಮೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅದನ್ನೊಂದಷ್ಟು ಉದಾಹರಣೆ ಕೊಡುವುದ್ರ ಮೂಲಕ ಹೇಳ್ತೇನೆ. ನೋಡಿ, ನಮ್ಗೆ ಈ ಭಕ್ತ ಪ್ರಹ್ಲಾದನ್ ಕತೆ ಕೇಳಿದಿರಲ್ವಾ? ಆ ಭಕ್ತ ಪ್ರಹ್ಲಾದನ ಕತೆ ಒಳಗಡೆ ಏನು ಅದ್ಭುತವಾಗಿರ್ತಕ್ಕಂತಹ ಶ್ರೀಮನ್ ನಾರಾಯಣ ಆ ಕಂಬದಿಂದ ಹೊಡೆದು ಬಂದು ಅವನನ್ನ ಸಾಯಿಸಿ ಮಗನಿಗೆ ಉಪದೇಶವನ್ನ ನೀಡ್ತಕ್ಕಂಥ ಒಂದು ಕತೆ ಇದೆ. ನೋಡಿ, ಎಷ್ಟು ಚೆನ್ನಾಗಿ ರೂಪಿಸಿದ್ರು ದೇವ್ರ ಬಗ್ಗೆ ಈ ಭ್ರಮೆ ಹುಟ್ಟಲು ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ನಿಮ್ಗೆ ಹೇಳ್ತೇನೆ. ನೋಡಿ, ಅವನು ಭಕ್ತ ಪ್ರಹ್ಲಾದನಿಗೆ ಅವನ ಗರ್ಭದಲ್ಲಿರುವಾಗಲೇ ನಾರದ ಮುನಿ ಅವನಿಗೆ ಶ್ರೀಮನ್ ನಾರಾಯಣನ ಬಗ್ಗೆ ಭಕ್ತಿ ಉಂಟಾಗಲು ಅವನು ಬೋಧನೆಯನ್ನ ಕೊಟ್ಟ ಅಂತ ಹೇಳ್ಬಿಟ್ಟು ಒಂದು ಕಟ್ಟು ಕತೆ ನಮ್ಮೆಳಗಡೆ ಹೇಳ್ತಾರೆ. ಅವನು ಹುಟ್ಟಿದ ನಂತರ ಆನಂತರ ನಾರಾಯಣನ ವಿರುದ್ಧವಾಗಿ ಕಶ್ಯಪ ಮಾತಾಡಿದ್ದಕ್ಕೆ ಅವನ ವಧೆ ಆಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಹಳ ಚೆನ್ನಾಗೈತಿ ಈ ಕಟ್ಟು ಕತೆ. ಯಾರಾದ್ರೂ ದೇವರ ವಿರುದ್ಧವಾಗಿ ಇರ್ತಕ್ಕಂಥವ್ರಿಗೆ ಮೊದಲನೇ ಕತೆ ಯಾವ್ದು ಹೇಳ್ತಾರಪ್ಪ ಅಂದ್ರೆ ಹಿರಣ್ಯ ಕಶ್ಯಪನ ಕತೆ ಹೇಳ್ತಕ್ಕಂಥದ್ದು. ಶ್ರೀಮನ್ ನಾರಾಯಣನನ್ನ ವಿರೋಧಿಸಿರ್ತಕ್ಕಂಥ ಇವನನ್ನ ಆ ನಾರಾಯಣ ಉಗ್ರ ನರಸಿಂಹ ಅವತಾರ ತಾಳಿ ಇವನನ್ನು ಬಿಡ್ಲಿಲ್ಲ ಅಂತ ಒಂದು ಕಟ್ಟು ಕಥೆಯನ್ನು ಹೇಳ್ತಾರೆ. ಆಕ್ಚುಲಿ ಅದು ಕಟ್ಟು ಕತೆ ಏನ್ ಗೊತ್ತಾ? ಆ ಕಶ್ಯಪ ಇದನ್ನಲ್ಲ, ಅವನು ಶೈವ ಪರಂಪರೆಯವನು. ಶ್ರೀಮನ್ ನಾರಾಯಣ ಇದನ್ನಲ್ಲ, ಇವನು ಶೈವ ಪರಂಪರೆ, ಅವನು ವೈಷ್ಣವ ಪರಂಪರೆ. ಕಶ್ಯಪ, ರಾವಣ, ಈ ರಾಕ್ಷಸರು ಅಂತ ಯಾರ್ಯಾರಿದ್ದಾರೆ ಅವರೆಲ್ಲ ಶೈವ ಪರಂಪರೆಯವರು, ಬಹುತೇಕ ಶೈವ ಪರಂಪರೆಯವರು. ಈ ವೈಷ್ಣವ ಪರಂಪರೆ ಮತ್ತು ಶೈವ ಪರಂಪರೆ ನಡುವಿನ ತಿಕ್ಕಾಟ ಆದಂತ ಸಂದರ್ಭದಲ್ಲಿ ಈ ಕಟ್ಟುಕತೆ ಹುಟ್ಟಿತು. ಪಾಪ ಅವನು ಶೈವ ಭಕ್ತ ಆಗಿರ್ತಕ್ಕಂಥವನು ಯಾರು? ಒಂದು ಕಶ್ಯಪ, ಹಿರಣ್ಯ ಕಶ್ಯಪ ಶೈವ ಭಕ್ತನಾಗಿರ್ತಕ್ಕಂಥವನು. ಆದರೆ ವೈಷ್ಣವ ಭಕ್ತರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಶೈವ ಭಕ್ತನಲ್ಲದವನಿಗೆ ಭೂಮಿ ಮೇಲೆ ಇರಬಾರ್ದು ಅಂತ ಹೇಳ್ಬಿಟ್ಟು ಆ ಮಗ ಭಕ್ತ ಪ್ರಹ್ಲಾದನ ಮೂಲಕ ಇವನನ್ನು ವಧೆ ಮಾಡಿಸುವ ಪ್ರಯತ್ನ, ಒಂದು ಸುಂದರವಾದ ಕಟ್ಟುಕತೆ. ಸೊ ನಿಮ್ಗೆ ಹೆಂಗ ಅನ್ಸುತ್ತೆ ಈಗ? ದೇವರನ್ನ ನಂಬಲಿಲ್ಲ ಅಂತಂದ್ರೆ ನಮ್ಮ ಹತ ಆಗೋಗ್ಬಿಡುತ್ತೆ ಎನ್ನುವ ಒಂದು ಆಂತರಿಕವಾದ ಭಯವನ್ನ ನಿರ್ಮಾಣ ಮಾಡಿದರು. ಬಹುಶಃ ದೆವ್ವದ ಬಗ್ಗೆ ಹಿಂಗೆ, ದೇವ್ರ ಬಗ್ಗೆ ಹಿಂಗೆ ಭೀತಿ ಮತ್ತು ಭ್ರಮೆಗಳನ್ನ ನಮಗೆ ಉಂಟು ಮಾಡಿದ್ರು. ಸೊ ಇದನ್ನ ನಾನು ನಮ್ಮ ಅನೇಕ ವಿಚಾರವಾದಿಗಳ ನೆಲೆಯಲ್ಲಿ ನಿಂತು ಯೋಚನೆ ಮಾಡ್ತೇನೆ ನಾನು. ನೋಡಿ, 1970ರ ದಶಕ ಅಂತ ಅನ್ಸುತ್ತೆ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಎಚ್ ನರಸಿಂಹಯ್ಯ ಅಂತ ಹೇಳ್ಬಿಟ್ಟು ಒಬ್ಬ ವಿಚಾರವಾದಿ ಕುಲಪತಿಗಳಾಗಿದ್ದಂಥ ಸಂದರ್ಭದಲ್ಲಿ ಪುಟ್ಟಪರ್ತಿ ಸಾಯಿಬಾಬನಿಗೆ ಒಂದು ಚಾಲೆಂಜ್ ಮಾಡಿಸ್ತಾರೆ. ಏನಪ್ಪಾ ಅಂತಂದ್ರೆ, ಆಗ ಪುಟ್ಟಪರ್ತಿ ಸಾಯಿಬಾಬಾ ಹೋದವ್ರಿಗೆಲ್ಲನೂ ಬೂದಿ ಕೊಡ್ತಾ ಇದ್ರು, ಉಂಗ್ರ ಕೊಡ್ತಿದ್ರು, ಸರ ಕೊಡ್ತಿದ್ರು. ಅದಕ್ಕೆ ಈ ನಮ್ಮ ಎಚ್ ನರಸಿಂಹಯ್ಯನವ್ರಿಗೆ, ಆಯ್ತಪ್ಪ ಅದೆಲ್ಲ ಕೊಡು, ನಿಜವಾದ ನೀನು ಭಕ್ತಿಯಾಗಿದ್ದರೆ, ನೀನು ದೇವರೇ ಆಗಿದ್ದರೆ, ದೇವರ ಅಪರಾವತಾರ ಆಗಿದ್ದರೆ ನಿನ್ನ ಶೂನ್ಯದಿಂದ ಒಂದು ಕುಂಬಳಕಾಯಿ ಕೊಡು ಅಂತ ಹೇಳ್ಬಿಟ್ಟು ಸುಮಾರು 2 ವರ್ಷಗಳ ಕಾಲ ಅದೊಂದು ವಾಗ್ವಾದ ನಡೆಯುತ್ತೆ. ಆದ್ರೆ ಪುಟ್ಟಪರ್ತಿ ಸಾಯಿಬಾಬಾ ಕುಂಬಳಕಾಯಿ ಕೊಡೋದಿಲ್ಲ, ಎಚ್ ನರಸಿಂಹಯ್ಯವರು ಬಿಡೋದಿಲ್ಲ. ನಾವು ಇದನ್ನ ಬೇಕಾದ್ರೆ ಒಂದಷ್ಟು ವಿಸ್ತರಿಸ್ಕೋಬೇಕು ಅಂತಂತಂದ್ರೆ ನೀವು ತೆಲುಗು ಹಿಂದಿ ಒಳಗಡೆ PK ಅಂತ ಒಂದು ಮೂವಿ ಬಂದಿದೆ ಮಕ್ಕಳೇ, ನೀವು ನೋಡಬಹುದು, ಅದು ಇರ್ಲಿ ಅದನ್ನ. ಸೊ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೇನೆ ಅಂತಂತಂದ್ರೆ, ದೇವರು ಎನ್ನುವ ಒಂದು ಭ್ರಮೆಯನ್ನ ಕಲ್ಪಿಸಿ ನಮಗೆ ಹೇಳುವಂತಹ ಒಂದು ಸ್ಥಿತಿ. ಆದ್ರೆ ವಿಜ್ಞಾನ, ವೈಚಾರಿಕತೆ ಮತ್ತು ವೈಜ್ಞಾನಿಕತೆ ನಿಮ್ಮೊಳಗಡೆ ಹೋಗಿದಾಗ ಈ ಭೀತಿಯಿಂದ ಮತ್ತು ಭ್ರಮೆಯಿಂದ ಎರಡಕ್ಕೂ ಸಹ ಹೊರಗಡೆ ಬರ್ತೀರಿ. ಹಾಗಾಗಿನೇ ನಮಗೆ ದೇವರು, ದೆವ್ವದ ಬಗ್ಗೆ, ಇವೆರಡರ ಬಗ್ಗೆ ನಂಬಿಕೆ ಹುಟ್ಟುವುದು ಮತ್ತು ನಂಬಿಕೆ ಕಳೆಯುವುದು ಸಹ ಒಂದು ಉದ್ಯಮವಾಗಿದೆ. ಇದ್ರ ಬಗ್ಗೆ ನಾವು ಬಹಳ ಎಚ್ಚರ ಇರಬೇಕಾಗಿರ್ತಕ್ಕಂಥದ್ದು. ದೇವರು ಒಂದು ದೊಡ್ಡ ಉದ್ಯಮ ಆಗಿದೆ. ಈಗ್ಲಂತೂ ಹಾಲು ಕರೆಯುವ, ಲೀಟರ್ ಗಟ್ಟಲೆ ಹಾಲು ಕರೆಯುವ ಹಸು ಆಗೋಗಿದೆ ದೇವರು. ನನಗನ್ಸುತ್ತೆ ನಿಜಕ್ಕೂ ಈ ದೇಶದಲ್ಲಿ ಅತ್ಯಂತ ಶೋಷಿತನಾದ ವ್ಯಕ್ತಿ ಯಾರಾದ್ರೂ ಇದ್ರೆ ದೇವರು ಅಲ್ಲ ರೀ. ಯಾಕೋ ಅದು ದೇವ್ರ ಮಾತು ಬರೋದಿಲ್ಲ ಅಂತ ಇಷ್ಟು ಮಟ್ಟಿಗೆ ಶೋಷಣೆ ಮಾಡೋದ ನಾವು. ನಮ್ಮ ಅವಶ್ಯಕತೆಗೆ ಬೇಕಾಗಿರೋದಕ್ಕೆಲ್ಲ ದೇವ್ರನ್ನ ಬಳಸ್ಕೊಳ್ತೀವಿ. ಎಂತ ದುರಂತರೇ! ನಮ್ಮ ಅವಶ್ಯಕತೆಗೆ ಬೇಕಾಗಿರ್ತಕ್ಕಂಥದ್ದೆಲ್ಲದಕ್ಕೂ ದೇವರನ್ನು, ಎಂತೆಂತ ಅವಶ್ಯಕತೆ ಗೊತ್ತಾ? ಅದೇ ದೇವರ ವಿಗ್ರಹವನ್ನ, ಆ ವಿಗ್ರಹಕ್ಕಾಗಿರ್ತಕ್ಕಂತಹ ಬಂಗಾರವನ್ನು ಕದಿಯಲಿ ಇವನು ಹೋಗಿದ್ದಾನೆ. ದೇವರೇ ಕಾಪಾಡಪ್ಪ, ನಿನ್ಗೆ ಹಾಕಿರ್ತಕ್ಕಂಥ ಒಡವೆಗಳನ್ನ ತಗೊಂಡು ಹೋಗ್ತೀನಿ, ಆದ್ರೆ ಯಾರಿಗೂ ಕಾಣ್ದಂಗೆ ನೋಡ್ಕೊಳ್ಳಪ್ಪ. ಇದು ಈ ದೇಶದೊಳಗಡೆ ದೇವರನ್ನ ಈ ಮಟ್ಟಕ್ಕೆ ತಂದಿರ್ತಕ್ಕಂಥದ್ದು. ನಾನು ದೇವ್ರ ಬಗ್ಗೆ ಭಕ್ತಿ ಇಟ್ಕೋಬೇಡಿ ಅಂತ ನಾನು ಹೇಳಲ್ಲ. ದೇವ್ರ ಬಗ್ಗೆ ಭಕ್ತಿ ಇರಬೇಕು. ಎಷ್ಟು ಇರಬೇಕು, ಎಲ್ಲಿ ಇರಬೇಕು ಅಂತ ಅನ್ನೋದಾದ್ರೆ ನಮ್ಗೊಂದು ದರ್ಶನ ಪರಂಪರೆಗಳೇ ಇದ್ದಾವೆ. ಬುದ್ಧನಿಂದ ಹಿಡಿದು ಕುವೆಂಪು ಅವರವರೆಗೂ ಒಂದು ದರ್ಶನ ಪರಂಪರೆಗಳಿದ್ದಾವೆ. ಬುದ್ಧ ಏನ್ ಹೇಳ್ದ ದೇವ್ರ ಬಗ್ಗೆ? ಒಂದ್ ಮಾತು ಆಡ್ಲಿಲ್ಲ ಅಂತ. ಒಬ್ಬ ಹೇಳ್ತಾನೆ, ದೇವ್ರು ಇದಾನ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಬುದ್ಧನನ್ನ. ಬುದ್ಧ ಹೇಳ್ತಾನೆ, ಊಟ ಆಯ್ತಾ ಅಂತ. ದೇವ್ರ ಇದಾನ ಅಂತ ಮತ್ತೆ ಕೇಳ್ತಾನೆ, ಎಲ್ಲಿಂದ ಬಂದ್ರಿ, ತುಂಬಾ ಕಷ್ಟಪಟ್ಟು ಬಂದ್ರ ಅಂತಾನೆ. ಸೊ ಹಿಂಗೆ ನಡ್ಕೊಂತ ಹೋಗುತ್ತೆ. ಕೊನೆಗೆ ಅವ್ನು ಬಹಳ ಬೇಜಾರು, ನೀನ್ ದೇವ್ರು ಇದಾನೋ ಇಲ್ಲ ಅಂತ ಹೇಳು ಅಂತ ಹೇಳ್ತಾನೆ. ನಿನ್ನ ಕಷ್ಟಗಳಿದಾವಲ್ಲ, ಆ ಕಷ್ಟಗಳ ಬಗ್ಗೆ ಮೊದಲು ಮಾತಾಡೋಣ, ಆ ಮಾತಾಡಿ ಪರಿಹಾರ ಆದ್ಮೇಲೆ ದೇವ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಬುದ್ಧ ಹೇಳ್ತಾನೆ. 12ನೇ ಶತಮಾನದಲ್ಲಿ ಬಸವಣ್ಣ ಹೇಳ್ತಾನೆ, ಬಹಳ ಚೆನ್ನಾಗಿ ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಯ್ಯ ಬಡವನಯ್ಯ, ಎನ್ನ ಕಾಲೇ ಕಂಬ ಶಿರವೇ ಹೊನ್ನ ಕಳಸವಯ್ಯ. ದೇಹನೇ ಒಂದು ದೇಗುಲ ಮಾಡ್ಕೊಂಡಿರ್ತಕ್ಕಂಥ ಒಂದು ಸ್ಥಿತಿ. ಅಂತಹ ಶಿವನಿಗೆ ನಾವು, ಅಂತಹ ರಾಮನಿಗೆ ಗುಡಿ ಕಟ್ಟಕ್ ಹೋಗ್ತೀವಿ. ಎಂತ ನಮ್ಗಿಂತ ದೊಡ್ಡ ವೈಚಾರಿಕ ಪರಂಪರೆಗಳಿದಾವೆ ನಮ್ಮ ಎದುರುಗಡೆ, ಬಹಳ ದೊಡ್ಡ ವೈಚಾರಿಕ ಪರಂಪರೆಗಳಿದಾವೆ. ಈ ಪರಂಪರೆಗಳನ್ನ ಉಲ್ಲಂಘಿಸಿ ನಾವು ದೇವಸ್ಥಾನಗಳನ್ನ ಕಟ್ಟುತ್ತಿದ್ದೇವೆ. ಅದಕ್ಕೆ ಬಸವಣ್ಣ ಹೇಳಿದ್ದು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಯ್ಯ. ಎಲ್ಲೋ ಅಂಗಳದಲ್ಲಿರ್ತಕ್ಕಂಥ ಶಿವನನ್ನ ಅಂಗೈಗೆ ತಂದ್ಕೊಂಡ್ರು, ಅಂಗೈಯಲ್ಲಿರ್ತಕ್ಕಂಥ ಶಿವನನ್ನ ಅಂತರಂಗಕ್ಕೆ ತಂದ್ಕೊಂಡ್ರು, ಅಂತರಂಗದ ಭಕ್ತಿ ಮೂಲಕ ಶಿವನನ್ನ ನೋಡುವ ಪ್ರಯತ್ನವನ್ನ ಮಾಡಿದ್ರು. ಇದು ಭಕ್ತಿಯ ಆರಾಧನೆ.
ಇದು ದೇವರು ಮತ್ತು ಭಕ್ತರ ನಡುವಿನ ಇರ್ಬೇಕಾಗಿರ್ತಕ್ಕಂಥ ಸಂಬಂಧ ತುಂಬಾ ಖಾಸಗಿ ಆಗಿರ್ತಕ್ಕಂಥದ್ದು. ಅದೇ ನಮ್ಮ ಬಸವಣ್ಣನ ಮೂಲಕ ಹೇಳೋದಾದ್ರೆ ಎಷ್ಟು ಖಾಸಗಿ ಆಗದ್ದು ಅಂತಂದ್ರೆ, ಅವ್ರದೊಂದು ವಚನ ಇದೆ, ತನ್ನಾಶ್ರಯದ ರತಿಸುಖವನ್ನು ತಾನುಂಬ ಊಟವನ್ನು ಬೇರೊಬ್ಬರ ಕೈಲೇ ಮಾಡಿಸಬಹುದೇ. ದೇವರು ಮತ್ತು ಭಕ್ತನ ನಡುವಿನ ಸಂಬಂಧ ಎಂತದ್ದಪ್ಪ ಅಂತಂದ್ರೆ, ಒಬ್ಬ ಗಂಡ ಹೆಂಡತಿ ಏಕಾಂತದಲ್ಲಿ ಬದುಕನ್ನು ಹಂಚ್ಕೊಳ್ತಾರಲ್ಲ, ಅಷ್ಟರ ಮಟ್ಟಿಗೆ ಖಾಸಗಿ ಆದದ್ದು ಅದು ಬದುಕು, ಭಕ್ತಿ ಎನ್ನುವುದು. ಅದು ನೀವೇನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಹರಾಜಾಗ್ತಿದ್ದೀರಲ್ಲ ಅಂತ. ನೀವು ಹರಾಜಾಗ್ತಿದ್ದೀರಲ್ಲ, ಭಕ್ತಿಯನ್ನ ಹರಾಜಾಗ್ತಿದ್ದೀರಲ್ಲ, ಹಂಗ ಹರಾಜಾಕುವ ಅಗತ್ಯತೆ ಇಲ್ಲ ಅಂತ 12ನೇ ಶತಮಾನದಲ್ಲಿ ಬಸವಣ್ಣ ಹೇಳ್ದ. ಅದಕ್ಕೇನೆ ಅಲ್ಲೆಲ್ಲೋ ಗುಡಿಯಲ್ಲಿರೋದು ಬೇಡ, ನಮ್ಮ ಎದೆ ಮೇಲೆ ಇರ್ಲಿ, ನಮ್ಮ ದೇಹದ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ದೇಹವನ್ನೇ ಪರಿಶುದ್ಧಗೊಳಿಸುವ ಪ್ರಯತ್ನವನ್ನ 12ನೇ ಶತಮಾನದಲ್ಲಿ ಬಸವಣ್ಣ ಮಾಡಿದ. ಆಧುನಿಕ ಯುಗದಲ್ಲಿ ಬಸವಣ್ಣನ ನಂತರ ಆಧುನಿಕ ಯುಗದೊಳಗಡೆ ಮಹಾತ್ಮ ಗಾಂಧಿ ಹೇಳಿದ್ದು, ಅದು ಮೊದಲು ಗಾಂಧಿ ಹೇಳಿದ್ದು ದೇವರೇ ಸತ್ಯ ಅಂತಂದ್ರು. ಆದ್ರ ಬದುಕಿನೊಳಗಡೆ ಕಂಡುಕೊಂಡಂತ ಸತ್ಯ ಏನಪ್ಪಾ ಅಂತಂತಂದ್ರೆ ಸತ್ಯವೇ ದೇವರು. ಎಂಥ ದೊಡ್ಡ ಪರಿವರ್ತನೆ ನೋಡಿ. ಮೊದಲು ದೇವರೇ ಸತ್ಯ ಅಂತ ಹೇಳ್ಬಿಟ್ಟು ಹೇಳಿದಂತಹ ಗಾಂಧಿ ನಂತರ ಸತ್ಯವೇ ದೇವರು ಅಂತ ಹೇಳ್ಬಿಟ್ಟು ಹೇಳಿದ್ರು. ನಮ್ಮ ಕುವೆಂಪು ಎಷ್ಟು ಚೆನ್ನಾಗಿ, ಗುಡಿ ಚರ್ಚ್ ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಓ ಬನ್ನಿ ಸೋದರರೇ, ವಿಜ್ಞಾನದ ದೀವಿಗೆಯ ಹಿಡಿಯ ಬನ್ನಿ ಅಂತ. ವಿಜ್ಞಾನದ ದೀವಿಗೆ ಹಿಡಿಯ ಬನ್ನಿ, ಯಾಕಂದ್ರೆ ವಿಜ್ಞಾನ ಯಾವತ್ತು ಸುಳ್ಳು ಹೇಳುವುದಿಲ್ಲ ಅಂತ ಹೇಳ್ಬಿಟ್ಟು. ವಿಜ್ಞಾನ ಯಾವತ್ತು ಸುಳ್ಳು ಹೇಳ, ಅಕಸ್ಮಾತ್ ಅದೊಂದು ಕಾಲಕ್ಕೆ ಸುಳ್ಳು ಅಂತ ಹೇಳಿದ್ರೆ ಸುಳ್ಳನ್ನು ಒಪ್ಪಿಕೊಳ್ಳುತ್ತದೆ. ಅದಕ್ಕೆ ಅವ್ರದ್ದೊಂದು ಹೇಳ್ತಾರೆ, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯದನಿಗೂ ಮಿಗಿಲಾದ ಶಾಸ್ತ್ರ ಇಹುದೇನು, ಎಂದೋ ಬರದಿಟ್ಟ ಮನುಧರ್ಮ ಶಾಸ್ತ್ರ ಇಂದು ನಮಗೆ ಶಾಸ್ತ್ರ ಸಮ್ಮತವೇನು. ಪಂಚಮರ ಶಿಶುವೊಂದು ನೀರಲ್ಲಿ ಮುಳುಗುತ್ತಿರ ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವೇನು. ನಾನು ಯಾಕೆ ಬುದ್ಧನನ್ನ ಪ್ರಸ್ತಾಪ ಮಾಡಿದೆ, ಬಸವಣ್ಣನನ್ನ ಪ್ರಸ್ತಾಪ ಮಾಡಿದೆ, ಗಾಂಧಿಯನ್ನ ಪ್ರಸ್ತಾಪ ಮಾಡಿದೆ, ಬೇಕಾದ್ರೆ ನಾನು ವಿವೇಕಾನಂದರ ಬಗ್ಗೆನೂ ನಾನು ಹೇಳಬಲ್ಲೆ, ಹಾಗೇನೆ ಕುವೆಂಪು ಅವ್ರ ಬಗ್ಗೆನೂ ಹೇಳಿದೆ. ಇದು ನಮ್ಮ ಪರಂಪರೆ, ಇದು ನಮ್ಮ ಪರಂಪರೆ ಆಗ್ಬೇಕಾಗಿತ್ತು. ಆದ್ರೆ ನಾವ್ ಎಷ್ಟು ಚೆನ್ನಾಗಿ ಈ ಪರಂಪರೆಗಳನ್ನ ಉಲ್ಲಂಘಿಸಿ ಹೊರಗಡೆಯಿಂದ ಬಂದಂತ ಒಂದು ವರ್ಣಾಶ್ರಮ ಧರ್ಮದ ಪರಂಪರೆಯನ್ನು ನಮ್ಮ ಪರಂಪರೆ ಎಂದು ಒಪ್ಪಿಸಲಾಗಿದೆ. ಒಪ್ಕೊಂಡಿರೋರ್ಗೂ ಗೊತ್ತಿಲ್ಲ ನಾವ್ ಯಾಕೆ ಒಪ್ಕೊಂಡಿದೀವಿ ಅಂತ, ಒಪ್ಸಿರೋರ್ಗೂ ಗೊತ್ತಿಲ್ಲ ಯಾಕೆ ಒಪ್ಕೊಂಡಿದ್ದೇವೆ. ನಮ್ಮದಲ್ಲದ ಪರಂಪರೆ, ಒಂದು ವರ್ಣಾಶ್ರಮ ಧರ್ಮದ ಪರಂಪರೆಯನ್ನ ಒಪ್ಕೊಂಡು ಬಂದಿದ್ದೇವೆ. ಅದು ವೈದಿಕ ಆಕಾರಗಳ ಮೂಲಕ ನಮ್ಮ ಎದುರುಗಡೆ ನರ್ತನ ಮಾಡ್ತಿದ್ದಾವೆ. ಹಾಗಾಗಿ ನಮ್ಗೆ ಆ ನರ್ತನ ಎದುರುಗಡೆ ಬುದ್ಧನು ಮುಖ್ಯ ಆಗ್ತಿಲ್ಲ, ಬಸವಣ್ಣನೂ ಮುಖ್ಯ ಆಗ್ತಿಲ್ಲ, ಆ ನರ್ತನ ಎದುರುಗಡೆ ಕುವೆಂಪು ಮುಖ್ಯ ಆಗ್ತಿಲ್ಲ, ಗಾಂಧಿನೂ ಮುಖ್ಯ ಆಗ್ತಿಲ್ಲ. ಆದರೆ ಭಕ್ತಿಯನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ಒಂದು ಚುನಾವಣಾ ರಾಜಕಾರಣಕ್ಕೆ ತರಲಾಗುತ್ತಿದೆ.
ಒಂದು ಪ್ರಭುತ್ವ ಯಾವಾಗ್ಲೂ ವೈಚಾರಿಕತೆಯನ್ನ ಬೆಳೆಸಬೇಕೇ ಹೊರತು ಮೌಢ್ಯತೆನಲ್ಲ. ಒಂದು ಪ್ರಭುತ್ವಕ್ಕಿರ್ತಕ್ಕಂಥ ಒಂದು ಪ್ರಭುತ್ವದ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿರ್ತಕ್ಕಂಥ ಸಂವಿಧಾನ ನಮ್ಮ ಎದುರುಗಡೆ ಏನ್ ಹೇಳುತ್ತಪ್ಪ ಅಂತಂದ್ರೆ ವೈಚಾರಿಕತೆಯನ್ನು ಆಲೋಚನೆ ಮಾಡುವಂತ ಮನೋಭಾವವನ್ನ ಬೆಳೆಸಬೇಕು ಅಂತ ಹೇಳುತ್ತೆ. ನಾವು ಅಕ್ಸೆಪ್ಟ್ ಮಾಡ್ಕೊಂಡಿರ್ತಕ್ಕಂಥ ಸುಮಾರು 50, 60, 70 ವರ್ಷಗಳ ಕಾಲ ಬಳಸ್ಕೊಂಡಿದ್ದೀವಲ್ಲ ಈ ಸಂವಿಧಾನ, ಈ ಸಂವಿಧಾನದ ಮೂಲ ಆಶಯ ಏನು? ಮಕ್ಕಳಲ್ಲಿ, ಜನರಲ್ಲಿ ವೈಚಾರಿಕತೆಯನ್ನ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಇದೆ. ಆದ್ರೆ ನಾವೇನ್ ಮಾಡ್ತಿದ್ದೇವೆ? ಸಂವಿಧಾನವನ್ನ ಮೆದುರುಗಡೆ ಇಟ್ಕೊಂಡು ನೀರಲ್ಲಿ ಮುಳುಗುತ್ತಿದ್ದೇವೆ, ನೀರಲ್ಲಿ ಮುಳುಗುತ್ತಿದ್ದೆ. ನೀರಲ್ಲಿ ನೀರು ಕಂಡರೆ ಮುಳುಗುವರಯ್ಯ, ಆ ಸರ್ವಜ್ಞನ ವಚನ ಹೇಳ್ಬಿಟ್ರೆ ಬೆಚ್ಚಿ ಬಿದ್ದು. ನನ್ನ ಒತ್ತಾಸೆ ಇಷ್ಟೇನೆ, ನನ್ನ ಮಾತಿನ ಆಶೆ ಇಷ್ಟೇನೆ. ನಾವು ವಿಜ್ಞಾನ, ವೈಚಾರಿಕತೆ, ವೈಜ್ಞಾನಿಕತೆ ಮೂಲಕ ವಿಚಾರವಾದಿಗಳಾಗಬೇಕು. ಆ ವಿಚಾರವಾದಿಗಳಾಗ್ಲಿಲ್ಲ ಅಂತಂದ್ರೆ ನಿಜಕ್ಕೂ ನಮ್ಮನ್ನ ಬಹಳ ದುಷ್ಟ ಶಕ್ತಿಗಳ ಆಳ್ವಿಕೆ ಮಾಡ್ತವೆ. ನಮ್ಮ ಬಿಳಿಗೆರೆ ಕೃಷ್ಣಮೂರ್ತಿ ಸರ್ ಹೇಳಿದ್ರಲ್ಲ, ಅವರಷ್ಟು ನನ್ಗೆ ಚೆನ್ನಾಗಿ ಹೇಳಕ್ ಬರೋದಿಲ್ಲ. ಅವ್ರು ರಿಟೈರ್ಡ್ ಆಗಿದೆ, ಸ್ವಲ್ಪ ಸ್ವತಂತ್ರ ಹೇಳ್ಬೋದು. ಬಟ್ ನಮ್ಗೊಂದ್ ಸ್ವಲ್ಪ ಅಂಕುಶಗಳಿರೋದ್ರಿಂದ ಎಷ್ಟು ಹೇಳಕ್ ಆಗ್ತಾ ಇಲ್ಲ. ಇವನ್ ನೀವು ಬಿಟ್ಬಿಟ್ರೆ ಭಾರತ ನಿಜಕ್ಕೂ ಉದ್ಧಾರ ಆಗುತ್ತದೆ. ಸಮಯ ಆಗಿದೆ, ನಿಜಕ್ಕೂ ಇನ್ನೊಂದು ನಿಮಿಷಕ್ಕೆ ಮುಗಿಸ್ತೇನೆ ನಾನು. ಯಾಕೆ ಉದ್ಧಾರ ಆಗಲ್ಲ ಅಂತಂದ್ರೆ, 75 ವರ್ಷದ ಹಿಂದೆ ನಮ್ಮ ಭಾರತದ ಎಕನಾಮಿಕ್ ಸೇರಿದ್ದು ಮುಂದುವರಿಯುತ್ತಿರುವ ದೇಶ ಅಲ್ಲಿಗೆ ಸೇರಿತ್ತು 75 ವರ್ಷದ ಹಿಂದೆ. ಹೇಗೆ? ಇಡೀ ಜಗತ್ತಿನಲ್ಲಿ ಮೂರು ವಿಧ ದೇಶಗಳಿದೆ. ಒಂದು ಮುಂದುವರೆದ, ಎರಡನೇದು ಮುಂದುವರಿಯುತ್ತಿರುವ, ಹಿಂದುಳಿದ ದೇಶಗಳು. ನಮ್ಮ ದೇಶ ನಾವು ಚಿಕ್ಕ ಹುಡುಗರಾಗಿದ್ದಾಗ ನಮ್ಮ ಮೇಷ್ಟ್ರುಗಳು ಪಾಠ ಮಾಡಿದ್ದು ಅದನ್ನೇ, ನಮ್ಮ ದೇಶವು ಮುಂದುವರಿಯುತ್ತಿರುವ ರಾಷ್ಟ್ರ ಅಂತ ಹೇಳ್ಬಿಟ್ಟು. 30 ವರ್ಷ ಆಯ್ತು, 35 ವರ್ಷ ಆಯ್ತು, 30, 35, 70 ವರ್ಷ ಆದ್ರೂ ಇನ್ನೂ ಮುಂದುವರಿಯುತ್ತಿರುವ ರಾಷ್ಟ್ರದಲ್ಲಿ ಇದ್ದಿಲ್ಲ. ಯಾಕೆ? ಯಾಕೆ ಅಂದ್ರೆ ನಮಗೆ ಎತ್ತು ಏರಿಗೆಳಿತು, ಕೋಣ ನೀರ್ಗೆಳೀತು ಅಂತ ಹೇಳ್ಬಿಟ್ಟು ನಮ್ಮ ಪಟ್ಟಿಗಳೆಲ್ಲ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಅಂತ ಹೇಳ್ತವೆ. ಅದು ನಮ್ಮ ಶಾಸ್ತ್ರಗಳೆಲ್ಲ ವಾಪಸ್ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾವೆ. ಇವುಗಳ ನಡುವೆ ಬಹಳ ದೊಡ್ಡ ತಾಕಲಾಟ ಇದೆ. ಅದಕ್ಕೆ ಒಬ್ಬ ಮೇಷ್ಟ್ರು, ಭೌತಶಾಸ್ತ್ರದ ಮೇಷ್ಟ್ರು, ಸೂರ್ಯಗ್ರಹಣ ಹೆಂಗಾಗುತ್ತೆ, ಚಂದ್ರಗ್ರಹಣ ಹೆಂಗಾಗುತ್ತೆ ಅಂತ ಪಾಠ ಮಾಡಿ ಹೋದ ನಂತರ ಗ್ರಹಣ ಬಂದಿದ್ದ ದಿನ ಗ್ರಹಣವನ್ನು ಎಷ್ಟು ಚೆನ್ನಾಗಿ ಆಚರಿಸ್ತಾರೆ ಅಂತಂದ್ರೆ ಅವ್ರ ಮನೆಗಳಿರ್ತಕ್ಕಂಥ ಬಂಗಾರ ಬೆಳ್ಳಿನೆಲ್ಲ ಹೊರಗಡೆ ಹಾಕ್ಬಿಡ್ತಾರೆ ಅಲ್ವಾ? ಬಂಗಾರ ಬೆಳ್ಳಿನ ಅವ್ರ ಮನೆಯಲ್ಲಿ ಗ್ರಹಣ ಇದೆ ಅಂತ ಹೇಳ್ಬಿಟ್ಟು ಅವ್ರ ಮನೆಯಲ್ಲಿರ್ತ ಬಂಗಾರ ಬೆಳ್ಳಿನ ಹೊರಗಡೆ ಹಾಕ್ಬಿಡ್ತಾರೆ, ಹೌದಾ? ಏನಾಗ್ತಾರೆ ಬಂಗಾರ ಬಿಟ್ಟು? ನೀರ್ ಹಾಕ್ತಾರೆ ನೋಡ, ಮಕ್ಳಿಗೆ ಚೆನ್ನಾಗಿದೆ, ನೀರ್ ಹಾಕ್ತಾರೆ ಅಲ್ವಾ? ಬಂಗಾರ ಹಾಕ್ರಿ ಅಂದ್ರೆ ಹಾಕ್ತಿದ್ವ ನಾವು, ನೀರಲ್ವೇ ಚೆಲ್ ಬಿಟ್ಟು ತಗೊಂಡ್ ಬಂದ್ ಬಿಡೋಣ ಅಂತ ಹೇಳ್ಬಿಟ್ಟು ನೀರ್ ಹಾಕಿಸ್ತಾರೆ. ಇಲ್ಲಿ ನೋಡಿದ್ರೆ ಮಕ್ಕಳಿಗೆ ಸೂರ್ಯಗ್ರಹಣ ಹೇಗಾಯ್ತು, ಚಂದ್ರಗ್ರಹಣ ಹೇಗಾಯ್ತು ಈ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥ ಸ್ಥಿತಿ. ಸೂರ್ಯ ಒಬ್ಬ ನಕ್ಷತ್ರ ಅಂತ ಹೇಳಿದ ಮೇಷ್ಟ್ರು ಇಲ್ಲಿಗೆ ಬಂದಿದ ತಕ್ಷಣ ಮನೇಲಿ ಗ್ರಹ ಅಂತ ಇಟ್ಕೊಂಡು ಕೂತ್ಕೊಂತಾರೆ. ಇದು ಬಹಳ ದೊಡ್ಡ ಸಮಸ್ಯೆ ಅಂತ ಹೇಳ್ಬಿಟ್ಟು ನಮ್ಮ ಬಿಳಿಗೆರೆ ಕೃಷ್ಣಮೂರ್ತಿ ಸರ್ ಅದನ್ನೇ ಹೇಳಿದ್ದು, ಮೇಷ್ಟ್ರು ಪರಿವರ್ತನೆ ಆಗದೆ ಈ ಜಗತ್ತು ಪರಿವರ್ತನೆ ಆಗೋದಿಲ್ಲ. ಮೊದಲು ಮೇಷ್ಟ್ರು ಪರಿವರ್ತನೆ ಆಗ್ಬೇಕಾಗಿರ್ತಕ್ಕಂಥದ್ದು. ನಾವು ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಅಂತ ಹೇಳ್ಬಿಟ್ಟು ಹುಡುಕೊಳ್ತಾ ಹೋಗ್ತಾ ಮಕ್ಕಳಿಗೆ ವಿಜ್ಞಾನದ ಪಾಠವನ್ನ ಹೇಳ್ತಾ ಇರ್ತೇವೆ. ನಂಬಿಕೆ ಇಟ್ಕೊಳ್ಳಿ, ಅದು ನಂಬಿಕೆಯನ್ನು ಸತ್ಯ ಎಂದು ರುಜುವಾತು ಮಾಡೋಡಿ ಅಲ್ವಾ? ರಾಮನ ಬಗ್ಗೆ ಆಂಜನೇಯನ್ಗೆ ಎಂಥ ಭಕ್ತಿ ಅಂದ್ಕೊಂಡಿದ್ದೀರಿ? ಅವನು ಎಲ್ಲಿ ಇಟ್ಕೊಂಡಿದ್ದ ಭಕ್ತಿ? ಕ್ಯಾಮ್ರಾ ಮುಂದೆನಾ? ಅವನ ಎದೆಯಲ್ಲಿ ಇಟ್ಕೊಂಡಿದ್ದ. ಎಲ್ಲಿ ನನ್ನ ಮೇಲೆ ಎಷ್ಟಿದೆ ಭಕ್ತಿ ತೋರ್ಸಂತ ಎದೆ ಬಗದ ತೋರಿಸ್ದ ಆಂಜನೇಯನ. ಆಂಜನೇಯನ ಭಕ್ತಿ ನಮಗ್ ಬೇಕಾಗಿದೆ ಹೊರತು ಕ್ಯಾಮರಾದ ಮುಂದಿನ ಭಕ್ತಿ ನಮ್ಗಲ್ಲ. ಮತ್ತು ದೇವರು ನಿಜಕ್ಕೂ ಹೇಳ್ತಾನೆ, ಅದನ್ನ ನಿರಾಕರಿಸುತ್ತಾನೆ. ದೇವರಿಗೆ ಬೇಕಾಗಿರ್ತಕ್ಕಂಥದ್ದು ಅಂತರಂಗದ ಭಕ್ತಿಯ ಹೊರತು ಆಡಂಬರದ ಭಕ್ತಿ ಅಲ್ಲ. ನೀವು ಆಡಂಬರದ ಭಕ್ತಿ ಮಾಡ್ತಾ ಇದ್ದೀರಾ ಅಂತಂದ್ರೆ ಯಾವುದೋ ಒಂದು ಲಾಭಕ್ಕೋಸ್ಕರ ಮಾಡ್ತಿದ್ದೀರಾ. ಹಾಗಾಗಿನೇ ಇವತ್ತು ಭಕ್ತಿ ಇವತ್ತು ಒಂದು ರೀತಿಯಲ್ಲಿ ಬಂಡವಾಳವಾಗಿದೆ. ಭಕ್ತಿ ಇವತ್ತು ಬಂಡವಾಳ ಆಗಿದೆ. ಏನಲ್ಲ, ಹಣ ತಂದ್ಕೊಡುತ್ತೆ, ಅಧಿಕಾರ ತಂದ್ಕೊಡುತ್ತೆ, ಸಾಮಾಜಿಕ ಸ್ಟೇಟಸ್ ತಂದ್ಕೊಡುತ್ತೆ. ಒಂದು ಉದ್ಯಮವಾಗಿರ್ತಕ್ಕಂತಹ ಭಕ್ತಿಯನ್ನು ಒಂದು ಉದ್ಯಮವಾಗಿರ್ತಕ್ಕಂಥ ಸಂದರ್ಭದೊಳಗಡೆ ವೈಚಾರಿಕತೆ, ವೈಜ್ಞಾನಿಕತೆ, ವಿಚಾರವಾದ ಎನ್ನುವುದನ್ನ ಈ ಮಕ್ಕಳಿಗೆ, ಹಳ್ಳಿಯ ಮಕ್ಕಳಿಗೆ ತಲುಪಿಸುವಂತಹ ಕೆಲಸ ಮಾಡಿರ್ತಕ್ಕಂಥ ಈ ವಿಜ್ಞಾನ ಪರಿಷತ್ಗೆ ನಿಜಕ್ಕೂ ಧನ್ಯವಾದಗಳನ್ನು ಹೇಳ್ತಾ. ನಿಮ್ಗೆ.